Siri Karnada grade 7 the name of this lesson is Savitri Bai Pule and it is written by Dr. H. S. Anupama. Savitri Bai Pule is considered as the first female teacher of modern India so this lesson is about her let us look at this lesson now शतमान हिंदे शतमान मीन हंड्रेड इयर्स सोरे हिंदे मीन हंड्रेड अंड फिफ्टी इयर्स अगो और हंड्रेड फिफ्टी हिंदे मीन बैक अदिन्तंत्र चलवि रूपग्ला स्वातंत्र फ्रीडम अंड इज स्ट्रगल और काल मीन अ पीरियड वैक्ट फ्रीडम स्ट्रगल और मूवमेंट हैड नॉट इवन स्टार्टेड। गांधी अंबेडकर अंबेदर दूरदृष्टिया जन नायक काला। सो दूरदृष्टि मीन विजनरी जननायक नायक मीन लीडर्स हाल वे नाट इवन बॉंड सो इट वॉज अ पीरियड वेर विजनरी विजनरी लीडर्स लाइक गांधी अंड अंबेकर् वेर नाट इवन बॉंड ಆಳುವವರ ನಿರಂತರ ಬದಲಾವಣೆಯಿಂದ ಕ್ಷೋಭೆಗೊಂಡ ಸಮಾಜ ಸ್ವಮಿವರ್ಷಣೆಯನ್ನು ಮರತೆ ಮರತಂತಹ ಕಾಲ ಸೊ ಆಳುವವರ ನಿರಂತರ ಬದಲಾವಣೆ ಮೀನ್ಸ್ ಅ ಕಂಟಿನ್ಯೂಸ್ ಚೇಂಜಸ್ ಇನ್ ರೂಲರ್ಸ್ ಕ್ಷೋಭೆಗೊಂಡ ಸಮಾಜ ಬಿಕಾಸ್ ಆಫ್ ದ ಚೇಂಜ್ ಕಂಟಿನ್ಯೂಸ್ ಚೇಂಜ್ ಇನ್ ರೂಲರ್ಸ್ ದ ಸೊಸೈಟಿ ವಾಸ್ ಡಿಸ್ಟರ್ಬ್ಡ್ ಕ್ಷೋಭೆ ಇಸ್ ಡಿಸ್ಟರ್ಬ್ ಅನ್ ಸಮಾಜ ಸೊಸೈಟಿ ದ ಸೊಸೈಟಿ ವಾಸ್ ಡಿಸ್ಟರ್ಬ್ಡ್ ಬಿಕಾಸ್ ಆಫ್ ದ ಕಂಟಿನ್ಯೂಸ್ ಚೇಂಜ್ ಇನ್ ರೂಲರ್ಸ್ ಸ್ವ ವಿಮರ್ಶೆಯನ್ನು ಮರೆತಂತಹ ಕಾಲ ಸೊ ದ ಸೊಸೈಟಿ ಆರ್ ಈವನ್ ಫಾರ್ ಹೌ ಟು ಇಂಟ್ರಾಸ್ಪೆಕ್ಟ್ ಅಂಡ್ ಥಿಂಕ್ ಅಬೌಟ್ ಯರ್ ಸೊಸೈಟಿ ಅಂಡ್ ಅಬೌಟ್ ದೆಮ್ಸೆಲ್ಸ್ ಬಂಗಾಳ ಮತ್ತು ಉತ್ತರ ಭಾರತದ ಕೆಲ ಸಮಾಜ ಸುಧಾರಕರು ಇಂಗ್ಲಿಷ್ ಶಿಕ್ಷಣ ಪಡೆದು ಆಗಷ್ಟೇ ಭಾರತದ ಸಾಮಾಜಿಕ ಅನಿಷ್ಟಗಳ ಬಗೆಗೆ ಮಾತನಾಡತೊಡಗಿದ್ದರು ಸೊ ಸಮಾಜ ಸುಧಾರಕರು ಮೀನ್ಸ್ ಸೋಷಿಯಲ್ ರಿಫಾರ್ಮರ್ಸ್ ಅಂಡ್ ಇಂಗ್ಲಿಷ್ ಶಿಕ್ಷಣ ಪಡೆದು ಮೆಂಡ್ ಮೀನ್ಸ್ ಹ್ಯಾಡ್ ರಿಸೀವ್ಡ್ ಎಜುಕೇಶನ್ ಇನ್ ಇಂಗ್ಲಿಷ್ ಸೊ ಅ ಫ್ಯೂ ಸೋಷಿಯಲ್ ರಿಫಾರ್ಮರ್ಸ್ ಕೆಲ ಸಮಾಜ ಮೀನ್ಸ್ ಅ ಫ್ಯೂ ಸೋಷಿಯಲ್ ರಿಫಾರ್ಮರ್ಸ್ ಫ್ರಮ್ ಬಂಗಾಲ್ ಬೆಂಗಾಲ್ ಅಂಡ್ ನೋಡರ್ನ್ ಥಾಕ್ಸ್ ಆಫ್ ಇಂಡಿಯಾ ಹಡ್ ಜಸ್ಟ್ ದೆನ್ ರಿಸೀವ್ಡ್ ಎಜುಕೇಶನ್ ಇನ್ ಇಂಗ್ಲಿಷ್ ಅಂಡ್ ಆಗಷ್ಟೇ ಭಾರತದ ಸಾಮಾಜಿಕ ಅನಿಷ್ಟಗಳ ಬಗೆಗೆ ಮಾತನಾಡತೊಡಗಿದ್ದರು ಸಾಮಾಜಿಕ ಅನಿಷ್ಟ ಮೀನ್ಸ್ social hardships or so the social evils of india just then they had started to talk about it balya vivaha sati kuritu so what were the social evils during the, that period the pre-independent period the social evils were child marriage balya vivaha is child marriage and sati padati the sati, sati system these were the Main social evils of India. So in Sati system, if a husband dies, the wife will also burn herself in the husband's pyre. This is called as Sati system. And child marriages, when when children are very young, children as young as eight years and nine years used to get married. So these were the social evils, and that is when the social reformers started to even talk or discuss about them. ಅಕ್ಷರ ಕಲಿಕೆ ಅಕ್ಷರ ಕಲಿಯಲು ತಾವು ಮಾತ್ರ ಅರ್ಹ ಎಂದುಕೊಂಡ ಜಾತಿಗಳ ಹೊರತು ಮತ್ತಾರಿಗೂ ಕಲಿಕೆಗೆ ಅವಕಾಶವೇ ಇರಲಿಲ್ಲ ಅಂಡ್ ಈವನ್ ದ ಕಾಸ್ಟ್ ಸಿಸ್ಟಮ್ ವಾಸ್ ವೆರಿ ಪ್ರಾಮಿನೆಂಟ್ ಡ್ಯೂರಿಂಗ್ ದಟ್ ಪೀರಿಯಡ್ ಸೊ ದೇರ್ ಆರ್ ಅ ಫ್ಯೂ ಕಾಸ್ಟ್ ಜಾತಿ ಇಸ್ ಕಾಸ್ಟ್ ಹೂ ಫೆಲ್ಟ್ ದಟ್ ಓನ್ಲಿ ದೇ ಆರ್ ಎಲಿಜಿಬಲ್ ಫಾರ್ ಹ್ಯಾವಿಂಗ್ ಎಜುಕೇಶನ್ ಅರ್ಹ ಮೀನ್ಸ್ ಎಲಿಜಿಬಲ್ ಸಚ್ ಕಾಸ್ಟ್ ಆಪರ್ಚುನಿಟಿ ಫಾರ್ ಇವನ್ ಗೆಟಿಂಗ್ ಎಜುಕೇಶನ್ ಆ ಕಾಲದ ಮಹಿಳೆಯರ ಶಿಕ್ಷಣ ಕುರಿತು ಹೇಳುವಂತೆಯೇ ಇಲ್ಲ ಕುಡ್ ನಾಟ್ ಇವನ್ ಟಾಕ್ ಅಬೌಟ್ ಎಜುಕೇಶನ್ ಫಾರ್ ವಿಮೆನ್ ಡ್ಯೂರಿಂಗ್ ದೋಸ್ ಪೀರಿಯಡ್ಸ್ ಹೆಣ್ಣು ಅಕ್ಷರ ಕಲಿತರೆ ಎಲ್ಲರಿಗೂ ಪತ್ರ ಬರೆಯತೊಡಗುತ್ತಾಳೆ ಆಗ ಅವಳ ಗಂಡ ತಿನ್ನುವ ಅನ್ನದ ಅಗುಳು ಹುಳವಾಗಿ ಅವನು ಕಾಯಿಲೆ ಹಿಡಿದು ಬೇಗ ತೀರಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತಿತ್ತು ಸೊ ಪತ್ರ ಲೆಟರ್ಸ್ ಬರೆಯತೊಡಗಿದರೆ ಮೀನ್ಸ್ ಟು ಸ್ಟಾರ್ಟ್ ರೈಟಿಂಗ್ ಲೆಟರ್ಸ್ ಗಂಡ ಮೀನ್ಸ್ ಹಸ್ಬೆಂಡ್ ಸೊ ದೇ ವಾಸ್ ಅ ಬಿಲೀವ್ ದಟ್ ಇಫ್ ಅ ವುಮೆನ್ ಗೆಟ್ಸ್ ಎಜುಕೇಟೆಡ್ ಅಂಡ್ ಶಿ ಲರ್ನ್ಸ್ ಟು ರೀಡ್ ಅಂಡ್ ರೈಟ್ ಆಲ್ಫಬೆ ರೈಟಿಂಗ್ ಲೆಟರ್ಸ್ ಫುಡ್ ಆಫ್ ಅವರ್ ಹಸ್ಬೆಂಡ್ ದ ಬ್ರೈನ್ಸ್ ಫುಡ್ ಗ್ರೇನ್ಸ್ ಬಿಲೀಫ್ ದ ಹ್ಯಾಡ್ ದಸ್ ದ ರೀಸನ್ ವಿಮೆನ್ ಅಲೌಡ್ ಟು ಹ್ಯಾವ್ ಎನಿ ಕೈಂಡ್ ಆಫ್ ಎಜುಕೇಶನ್ ಹೆಣ್ಣು ಮಗು ತನ್ನ ಬಾಲ್ಯದ ಮುಗ್ಧತೆಯಲ್ಲಿ ಈ ಜಗತ್ತಿಗೆ ಕಣ್ಣಿಡುವ ಹೊತ್ತಿಗೆ ಅವಳ ಮದುವೆಯಾಗಿ ಯಾರದ್ದೋ ಹೆಂಡತಿಯಾಗಿ ಸೊಸೆಯಾಗಿ ಕೊನೆಗೆ ಅಮ್ಮನಾಗಿ ಬಿಟ್ಟಿರುತ್ತಿದ್ದಳು ಸೊ ಅ ಚೈಲ್ಡ್ ಎಸ್ಪೆಷಲಿ ಅ ಗರ್ಲ್ ಚೈಲ್ಡ್ ಅ ಫೀಮೇಲ್ ಚೈಲ್ಡ್ ವೆನ್ ಶಿ ಇಸ್ ನಾಟ್ ಇವನ್ ಕಮಿಂಗ್ ಔಟ್ ಆಫ್ ದ ಇನ್ನೊಸೆನ್ಸ್ ಆಫ್ ಅರ್ ಚೈಲ್ಡ್ ವಿತ್ ಇನ್ ದಟ್ ಟೈಮ್ ಶಿ ವುಡ್ ಹಾವ್ ಆಲ್ರೆಡಿ ಗಾಟನ್ ಮ್ಯಾರಿಡ್ ಅಂಡ್ ಶಿ ವುಡ್ ಬಿ ಸಂಬಡಿ ಇಸ್ ವೈಫ್ ಆರ್ ಡಾಟರ್ ಇನ್ ಲಾ ಆರ್ ಇವನ್ ಅ ಮದರ್ ಆಫ್ ಸಂಬಡಿ ಕುಟುಂಬ ನಿರ್ವಹಣೆಗಾಗಿ ಕುಟುಂಬ ನಿರ್ವಹಣೆಯಿಂದಲೇ ಅವಳ ವ್ಯಕ್ತಿತ್ವ ರೂಪುಗೊಂಡು ಅಲ್ಲೇ ಕಳೆದು ಹೋಗುತ್ತಿತ್ತು సో వాట్ వాస్ ద ఐడెంటే ఆఫ్ విమెన్ దట్ టైమ్ టు ఓన్లీ బిల్డ్ ఫ్యామిలీ అండ్ టేక్ కేర్ ఆఫ్ ఫ్యూ దాస్ వార్ ఐడెంటీ దే డి నాట్ హ్ ఎనీ అదర్ ఐడెంటీ సో దైడె స్టార్ట్ అండ్ ఎండెడ్ ఓన్లీ విత్ బిల్డింగ్ దర్ ఫిలీస్ హు మళ్ళు యావత్ ప్రశ్ని బారదయ్యవ ಕೋಣೆ ಮೊದಲಿಲ್ಲದ ಕೆಲಸಗಳಲ್ಲಿ ಅವರನ್ನು ತೊಡಗಿಸಲಾಗುತ್ತಿತ್ತು ಸೊ ದೇ ಯೂಸ್ ಟು ಟೆಲ್ ದಟ್ ವಿಮೆನ್ ಡೋಂಟ್ ಇವನ್ ಹ್ಯಾವ್ ಎನಿ ರೈಟ್ಸ್ ಟು ಆಸ್ಕ್ ಎನಿ ಕ್ವೆಸ್ಟನ್ ದೇ ಆರ್ ನಾಟ್ ಸಪೋಸ್ ಟು ಆಸ್ಕ್ ಎನಿ ಕ್ವೆಸ್ಟನ್ಸ್ ದೇ ಆರ್ ಓನ್ಲಿ ಡ್ಯೂಟಿ ದೇ ಆರ್ ಓನ್ಲಿ ಜಾಬ್ ವಾಸ್ ಟು ಬೇರ್ ಗಿವ್ ಬರ್ತ್ ಅಂಡ್ ಟೇಕ್ ಕೇರ್ ಆಫ್ ಚಿಲ್ಡ್ರನ್ ದಟ್ ವಾಸ್ ಆಲ್ ವರ್ಕ್ ದಟ್ ವಾಸ್ ಗಿವನ್ ಟು ವಿಮೆನ್ ಟು ಟು ಒಟ್ಟಾರೆ ಹೇಳುವುದಾದರೆ ದಲಿತ ಶೂದ್ರ ಮಹಿಳೆಯರಿಗೆ ಶಾಲೆ ಎನ್ನುವುದು ಕನಸಿನಲ್ಲಿ ಕನಸಿನಲ್ಲೂ ಮೂಡಲಾಗದ ಅಸ್ಪಷ್ಟ ಕಲ್ಪನೆಯಾಗಿಯೇ ಉಳಿದಿತ್ತು ಸೊ ಇನ್ ದಟ್ ಡ್ಯೂರಿಂಗ್ ದೋಸ್ ಪೀರಿಯಡ್ಸ್ ದಲಿತಾ ಶೂದ್ರ ದೀಸ್ ಆರ್ ಆಲ್ ದ ಲೋಯರ್ ಕಾಸ್ಟ್ ಪೀಪಲ್ ಓಕೆ ಸೊ ದ ಲೋಯರ್ ಕಾಸ್ಟ್ ದೆನ್ ವಿಮೆನ್ ಹ್ಯಾಡ್ ನೋ ಆಪರ್ಚುನಿಟಿ ಟು ಗೋ ಟು ಅ ಸ್ಕೂಲ್ ಇಟ್ ವಾಸ್ ಅನ್ ಅನ್ಕ್ಲಿಯರ್ ಇಮ್ಯಾಜಿನೇಷನ್ ಇಟ್ ಇವನ್ ಇನ್ ಡ್ರೀಮ್ಸ್ ದೇ ಕುಡ್ ನಾಟ್ ಡ್ರೀಮ್ ಆಫ್ ಗೋಯಿಂಗ್ ಟು ಸ್ಕೂಲ್ ಇಟ್ ವಾಸ್ ಸೋ ಅನ್ಕ್ಲಿಯರ್ ಇಮ್ಯಾಜಿನೇಷನ್ ಫಾರ್ ದೆನ್ ಥಿಂಕಿಂಗ್ ಅಬೌಟ್ ಸ್ಕೂಲ್ ಸೊ ನಾವು ಈ ಪರಿಸ್ಥಿತಿ ಇರುವ ಕಾಲದಲ್ಲಿಯೇ ಸಾವಿತ್ರಿಬಾಯಿ ಪುಳೆಯವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಳಗಾಂವ ಹಳ್ಳಿಯಲ್ಲಿ ಸಾವಿರದ ಎಂಟು ನೂರ ಮೂವತ್ ಒಂದು ಜನವರಿ ಮೂರರಲ್ಲಿ ಜನಿಸಿದರು ಸೊ ದೀಸ್ ವರ್ ದ ಕಂಡೀಷನ್ ಆಫ್ ದ ಇಂಡಿಯನ್ ಸೊಸೈಟಿ And it was this period, in this kind of a situation, in this kind of a period, was when Savitri Bai Pule was born. She was born in Satara district, in a village, Nayagam, which was in Satara district in Maharashtra. She was born on 3rd January 1831. Savitri Baiya, Baiya Varige, Ombattu Varsha Vadaga Madhuveyaith. And when she was just 9 years old, she got married. ಅವರನ್ನು ಮದುವೆಯಾದ ಹುಡುಗ ಸಾಮಾನ್ಯ ವರನಾಗಿರಲಿಲ್ಲ ಸೊ ದ ಪರ್ಸನ್ ಹೂ ಗಾಟ್ ಮ್ಯಾರಿಟ್ ಟು ಸಾವಿತ್ರಿ ಬಾಯಿ ಹಿ ವಾಸ್ ನಾಟ್ ಅನ್ ಆರ್ಡಿನರಿ ಗ್ರೂಮ್ ಸಾಮಾನ್ಯ ಇಸ್ ಆರ್ಡಿನರಿ ವರ ಇಸ್ ಗ್ರೂಮ್ ಸೊ ಹಿ ವಾಸ್ ನಾಟ್ ಅನ್ ಆರ್ಡಿನರಿ ಗ್ರೂಮ್ ಅವರು ಇಂಗ್ಲಿಷ್ ಕಲಿತ ಕಲಿತು ಅರಿವಿನ ಸ್ಫೋಟಕ ಒಳಗಾಗಿದ್ದ ಜ್ಯೋತಿಬಾ ಪೂಲೆ ಸೊ ಹಿ ಹಿ ವಾಸ್ ಅ ಪರ್ಸನ್ ಹೂ ವಾಸ್ ಎಜುಕೇಟೆಡ್ ಇನ್ ಇಂಗ್ಲಿಷ್ ಸೊ ಅವರು ಇಂಗ್ಲಿಷ್ ಕಲಿತು ಅರಿವಿನ ಸ್ಫೋಟ ಸ್ಫೋಟಕ್ಕೆ ಒಳಗಾಗಿದ್ದ ಜ್ಯೋತಿಬಾ ಪೂಲೆ ಸೊ ಈ ವಾಸ್ ಜ್ಯೋತಿಬಾ ಪೂಲೆ ಹೂ ವಾಸ್ ಇಂಗ್ಲಿಷ್ ಎಜುಕೇಟೆಡ್ ಅಂಡ್ ವಾಸ್ ವೆರಿ ನಾಲೆಜಬಲ್ ಶಾಲೆ ಕಲಿಯದ ಹೆಂಡತಿ ಸಾವಿತ್ರಿಯವರಿಗೆ ಗಂಡನೇ ಮೊದಲ ಶಿಕ್ಷಕರಾಗಿ ಅಕ್ಷರ ಕಲಿಸಿದರು ಸೊ ಸಾವಿತ್ರಿ ಬಾಯ್ ಶಿ ಹ್ಯಾಡ್ ನಾಟ್ ಇವನ್ ಹ್ಯಾಡ್ ಎನಿ ಫಾರ್ಮಲ್ ಎಜುಕೇಶನ್ ಶಿ ಹ್ಯಾಡ್ ನಾಟ್ ಇವನ್ ಗಾನ್ ಟು ಸ್ಕೂಲ್ ಸೊ ಅವರ್ ಹಸ್ಬೆಂಡ್ ಓನ್ಲಿ ವಾಸ್ ಹರ್ ಫಸ್ಟ್ ಟೀಚರ್ ಅಂಡ್ ಹೀ ಟಾಟರ್ ಹೌ ಟು ರೀಡ್ ಅಂಡ್ ರೈಟ್ ಅನಂತರ ಜ್ಯೋತಿಬಾಯಿ ಪೂಲೆ ಅವರು ಅಸ್ಪೃಶ್ಯ ಹಾಗೂ ತಳ ಸಮಾಜದ ಸಮುದಾಯದ ಮಕ್ಕಳಿಗೆ ಮಕ್ಕಳಿಗೆಂದು ಶಾಲೆ ತೆರೆದಾಗ ಗಂಡು ಮಕ್ಕಳಂತೆಯೇ ಹೆಣ್ಣು ಮಕ್ಕಳಿಗೂ ಶಿಕ್ಷಕ ಶಿಕ್ಷಕನ ಸಾರಿ ಶಿ ಶಿಕ್ಷಣದ ಅವಶ್ಯಕತೆ ಇದೆ ಎಂದು ಅರಿತರು ಸೊ ಜ್ಯೋತಿಬಾ ಪೂಲೆ ಹೀ ವಾಂಟೆಡ್ ಟು uplift the lower caste At that time untouchability and lower caste was very uh, it was like followed that system was very very prominent and followed so he wanted to open a school for educating the untouchable and lower caste children and he that is when he also realized that educating women is also as important ಹೆಣ್ಣು ಮಕ್ಕಳ ಶಾಲೆ ತೆರೆಯಲು ಶಿಕ್ಷಕಿಯರ ಕೊರತೆ ಇತ್ತು ಬಟ್ ದೇ ಡಿಡ್ ನಾಟ್ ಇವನ್ ಹ್ಯಾವ್ ಟೀಚರ್ಸ್ ಟು ಟೀಚ್ ಗರ್ಲ್ಸ್ ಸೊ ದೆರ್ ಆರ್ಸ್ ಅ ಶಾರ್ಟೇಜ್ ಆಫ್ ಇವನ್ ಟೀಚರ್ಸ್ ಟು ಟೀಚ್ ಗರ್ಲ್ಸ್ ಸ್ಟೂಡೆಂಟ್ಸ್ ಆಗ ಜ್ಯೋತಿಬಾ ಪುಲೆರ್ ಅವರು ಶಿಕ್ಷಕ ತರಬೇತಿ ಪಡೆಯಲೆಂದು ಸಾವಿತ್ರಿಬಾಯಿಯವರನ್ನು ಅಹ್ಮದ್ ನಗರದ ಫಾರ್ಮಲ್ ಸ್ಕೂಲಿಗೆ ಕಳಿಸಿದರು ಸೊ ದೆನ್ ಇ ರಿಯಲೈಸ್ ದಟ್ ಸೀನ್ಸ್ ದರ್ ಆರ್ ಇವನ್ ಶಾರ್ಟೇಜ್ ಆಫ್ ಟೀಚರ್ಸ್ ಟು ಟೀಚ್ ಸೊ ಫಸ್ಟ್ ಟೀಚರ್ ಬಾಯಿ ಫಾರ್ ಟುಮಲ್ ಸ್ಕೂಲ್ ಟು ಗೆಟ್ ದ್ರೈನಿಂಗ್ ಆಸ್ ಅ ಟೀಚರ್ ಸೊ ಟೀಚರ್ಸ್ ಟ್ರೈನಿಂಗ್ ಶಿ ಹ್ಯಾಡ್ ಟು ಟೇಕ್ ಟು ಬಿಕಮ್ ಅ ಟೀಚರ್ ಅಂಡ್ ಅವರ್ ಹಸ್ಬೆಂಡ್ ಸೆಂಟ್ ಹರ್ ಟು ಗೆಟ್ ದ್ರೈನಿಂಗ್ ಸಾವಿತ್ರಿ ಬಾಯಿಯವರ ಜೊತೆಗೆ ಫಾತಿಮಾ ಶೇಖ್ ಎನ್ನುವ ಮಹಿಳೆಯು ತರಬೇತಿ ಪಡೆದು ನಂತರ ಜ್ಯೋತಿಬಾ ಪುಲೆ ಅವರ ಶಾಲೆಯಲ್ಲಿ ಕೆಲಸ ಮಾಡಿದರು ಸೊ ಅಲಾಂಗ್ ವಿತ್ ಸಾವಿತ್ರಿಬಾಯಿ ದರ್ ವಾಸ್ ಅ ನದರ್ ಫಾತಿಮಾ ಶೇಖ್ ಹೂ ಆಲ್ಸೋ ಗಾಟ್ ದಸ್ ಟೀಚರ್ಸ್ ಟ್ರೈನಿಂಗ್ ಅಂಡ್ ಶಿ ಬಿಗ್ಯಾನ್ ಟು ವರ್ಕ್ ಆಸ್ ಅ ಟೀಚರ್ ಇನ್ ದ ಸ್ಕೂಲ್ ಸ್ಟಾರ್ಟೆಡ್ ಬೈ ಜ್ಯೋತಿಬಾ ಪುಲೆ ತರಬೇತಿ ಮುಗಿಸಿ ಸಾವಿತ್ರಿಬಾಯಿಯವರವರು ಬಂದ ಮೇಲೆ ಒಂಬತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೊಂದಿಗೆ ಪುಣೆಯಲ್ಲಿ ಸಾವಿರದ ನಲವತ್ತೊಂಬತ್ತರಲ್ಲಿ ಮೊದಲ ಶಾಲೆ ಶುರು ಮಾಡಿದರು ಸೊ ಆಫ್ಟರ್ ದೇ ಫಿನಿಶ್ಡ್ ದರ್ ಟ್ರೈನಿಂಗ್ ಆಫ್ಟರ್ ಫಿನಿಶ್ ಸಾವಿತ್ರಿ ಬಾಯ್ ಫಿನಿಶ್ ಟ್ರೈನಿಂಗ್ ದೇ ಸ್ಟಾರ್ಟೆಡ್ ದರ್ ಫಸ್ಟ್ ಸ್ಕೂಲ್ ವಿತ್ ನೈನ್ ಸ್ಟೂಡೆಂಟ್ಸ್ ಇನ್ ಪುಣೆ ಇನ್ ದಯರ್ ಏಟೀನ್ ಫಾರ್ಟಿ ನೈನ್ ಅಹಮದ್ ನಗರ್ ಸದಾ ಸದಾಶಿವ ಗೋ ಮಕ್ಕಳಿಗೆ ಉಚಿತ ಪುಸ್ತಕ ಒದಗಿಸಿದರು ಅಂಡ್ ದರ್ ವಾಸ್ ಅ ಪರ್ಸನ್ ಕಾಲ್ಡ್ ಸದಾಶಿವ ಗೋವಿಂದೆ ಅಂಡ್ ಹೀ ಪ್ರೊವೈಡೆಡ್ ಬುಕ್ಸ್ ಫ್ರೀ ಬುಕ್ಸ್ ಫಾರ್ ದ ಸ್ಟೂಡೆಂಟ್ಸ್ ಆದರೆ ಶಾಲೆಗಾಗಿ ಸ್ಥಳ ಕೊಡುವವರು ಮನಸ್ಸು ಬದಲಾಯಿಸುತ್ತಾ ಇದ್ದುದರಿಂದ ಶಾಲೆಯು ನಿರಂತರ ಸ್ಥಳ ಬದಲಾಯಿಸುತ್ತ ಬದಲಾಯಿಸುತ್ತಾ ಮುಚ್ಚುತ್ತಾ ತೆರೆಯುತ್ತಾ ಹೋಯಿತು ಬಟ್ ದೆ ಡಿಡ್ ನಾಟ್ ಹ್ಯಾವ್ ಅ ಫಿಕ್ಸ್ಡ್ ಪ್ಲೇಸ್ ಟು ಓಪನ್ ದ ಸ್ಕೂಲ್ Because the people who used to rent out their buildings for school kept changing their mind. So the school had to continuously keep changing places and sometimes it would shut down. The school itself will shut down. So it used to close and open. So there was no continuous schools running. So this was the problem that time. ಎಂಟನೂರ ಐವತ್ ಒಂದರಲ್ಲಿ ಎರಡನೆಯ ಶಾಲೆ ಶುರುವಾಯಿತು ಸೊ ಇನ್ ಏಟೀನ್ ಫಿಫ್ಟಿ ಒನ್ ದೇ ಸ್ಟಾರ್ಟೆಡ್ ದ ಸೆಕೆಂಡ್ ಸ್ಕೂಲ್ ಸಾವಿರದ ಎಂಟು ನೂರ ಐವತ್ ಎರಡರಲ್ಲಿ ಮಹಿಳಾ ಸೇವಾ ಮಂಡಲ ಶುರುವಾಯಿತು ಅಂಡ್ ದೇ ಸ್ಟಾರ್ಟೆಡ್ ಅ ಸೇವಾ ಸೇವಾ ಮಂಡಲ್ ಫಾರ್ ಓನ್ಲಿ ಫಾರ್ ವಿಮೆನ್ ಇನ್ ಏಟೀನ್ ಫಿಫ್ಟಿ ಟು ಧಾರ್ಮಿಕ ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದ ಸಾವಿತ್ರಿಬಾಯಿಯವರು ತಾವು ಮಾಡುತ್ತಿರುವ ಕೆಲಸದ ಬಗೆಗೆ ಅಚಲ ಶ್ರದ್ಧೆಯನ್ನಿಟ್ಟುಕೊಂಡಿದ್ದರು ಸೊ ಸಾವಿತ್ರಿಬಾಯಿ ವಾಸ್ ಅ ಪರ್ಸನ್ ಹೂ ವಾಸ್ ಹೂ ಎಸ್ ಟು ಥಿಂಕ್ ರಿಲಿಜಿಯಸ್ಲಿ ಆ್ಯಂಡ್ ಸ್ಪಿರಿಚುಯಲಿ ಅಂಡ್ ಶಿ ಥಾಟ್ ದ ಶಿ ಹ್ಯಾಸ್ ಟು ಡೂ ಹರ್ ವರ್ಕ್ ವಿತ್ ಕಂಪ್ಲೀಟ್ ಡೆಡಿಕೇಶನ್ ಶ್ರದ್ಧೆಯನ್ನಿಟ್ಟುಕೊಂಡಿದ್ದರು ಮೀನ್ಸ್ ಶಿ ಅಚಲ ಇಸ್ ಲೈಕ್ ಶಿ ಹ್ಯಾಡ್ ಅ ವೆರಿ ಸ್ಟ್ರಾಂಗ್ ಡೆಡಿಕೇಶನ್ ಟುವರ್ಡ್ಸ್ ದ ಜಾಬ್ ದಟ್ ಶಿ ವಾಸ್ ಡೂಯಿಂಗ್ ಶಾಲೆಗೆ ಹೋಗುವಾಗ ದಾರಿ ಮೇಲೆ ತೂರಿ ಬರುವ ಕಲ್ಲು ಮಣ್ಣು ಸಗಣಿಗಳ ದಾಳಿಗೆ ಎದೆಗುಂದದೆ ಪಾಠ ಪಾಠ ಹೇಳಿದರು ಸೊ ಇಟ್ ವಾಸ್ ನಾಟ್ ಈಸಿ ಟು ಬಿ ಅ ಟೀಚರ್ ಆಲ್ಸೋ ಡ್ಯೂರಿಂಗ್ ದೋಸ್ ಪೀರಿಯಡ್ಸ್ ಬಿಕಾಸ್ While she used to walk on the streets, people would throw stones, sand, even cow dung on her. But she was not afraid of. See, people did not want women to learn. So they used to discourage. They wanted to discourage Savitri Bhai from teaching. So they thought if they can attack her and trouble her and make her scared, she will not go and teach. But in spite of. Doing all this, throwing stones and sand and cow dung, in spite of people attacking her, she was not afraid. She was determined and decided to teach in the school. So we'll stop here. We'll continue in the next video.